ಮಾಡಿ ಇಡೀ ರಾಜ್ಯದ ಉದ್ದಗಲಕ್ಕೂ ಸಂಘಟನೆಯಲ್ಲಿ ಹಳ್ಳಿ ಹಳ್ಳಿ ಕೂಡ ನಮ್ಮ ಸಮಾಜವನ್ನು ಜಾಗೃತಿ ಮೂಡಿಸುವ ಮುಖಾಂತರ ಶೋಷಿತ ಜನಗಳ ಮತ್ತು ಆಶಾಕಿರಣವಾಗಿ, ನೊಂದವರ ಧ್ವನಿಯಾಗಿ, ಶೋಷಿತ ಜನಾಂಗಕ್ಕೆ ನ್ಯಾಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ತಮ್ಮ ದಲಿತ ಸಂಘಟನೆಗಳ ಒಡನಾಡಿಗಳನ್ನು ಒಟ್ಟುಗೂಡಿಸಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿ ದಲಿತ ಜನಾಂಗಕ್ಕೆ ನ್ಯಾಯ ಕೊಡಿಸಿದಂಥ ಕೀರ್ತಿ ನಮ್ಮ ಪ್ರೊಫೆಸರ್ ಮಾ ಕೃಷ್ಣಪ್ಪನವರಿಗೆ. ಈ ದೇಶಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದುಕೊಟ್ಟಂಥ ಮಹಾತ್ಮರಾಗಿದ್ದರೆ, ಆ ಸಂವಿಧಾನದ ಅಡಿಯಲ್ಲಿ ಇಡೀ ರಾಜ್ಯದ ಶೋಷಿತ ಜನಾಂಗಕ್ಕೆ ನ್ಯಾಯ ಕೊಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಶೋಷಿತ ಜನಾಂಗಕ್ಕೆ ನ್ಯಾಯ ಕೊಡಿಸಿದಂಥ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕರ್ನಾಟಕದಲ್ಲಿ ಅಂಬೇಡ್ಕರ್ ಅಂತ ಹೆಸರು ವಾಸಿ ಆದಂಥ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಅವರ ಇಡೀ ಎಲ್ಲ ಒಂದು ಸಮಾಜವನ್ನು, ಎಲ್ಲ ಜನಾಂಗವನ್ನು ತಮ್ಮೊಟ್ಟಿಗೆ ಕರೆದುಕೊಂಡು ಪರಿಚಯ ಒಂದು ಇದು ಮಾಡಿಕೊಂಡು ಅವರು ಇಡೀ ರಾಜ್ಯದ ಉದ್ದಾಗಲಕ್ಕೂ ಹೋರಾಟ ಮಾಡಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು. ಎಲ್ಲ ಈಗ ಹಲವು ಬಣಗಳಾಗಿದ್ದಾವೆ. ಆ ಬಣಗಳ ಏನು ಇವರು ಬಿ ಕೃಷ್ಣಪ್ಪನವರು ಒಂದು DSS ಅಂದರೆ ತಂದೆ ಸಮಾನ. ಆ ತಂದೆಯ ಮಕ್ಕಳು ಬೇರೆ ಬೇರೆಯಾಗಿ, ಬಡ್ಡಿ ಮಾತ್ರ, ಗಿಡ ಮಾತ್ರ ಒಂದೇ, ಕೊಲ್ಲಿಗಳು ಬೇರೆ ಬೇರೆ ಆಗಿರ್ತವೆ. ಆ ರೀತಿ ಅವರು ಈ ದಲಿತ ಸಂಸ್ಕೃತಿಯ ಸಂಸ್ಥಾಪಕ, DSSಗೆ ಅವ್ರ ತಂದೆ ಇದ್ದಂಗೆ. ಹಲವಾರು ಕೊಲ್ಲಿಗಳು ಆ ಕಡೆ ಈ ಕಡೆ ಹೋಗಿ ಎಲ್ಲ DSS ಬಣಗಳಿದ್ರು ಅವರು ನಡೀತಕ್ಕಂಥ ದಾರಿ ಒಂದೇ, ಶೋಷಿತ ಜನಾಂಗಕ್ಕೆ ನ್ಯಾಯ ಕೊಡಿಸುವ ಒಂದು ರೀತಿಯಲ್ಲಿ ಹಲವಾರು ಸಂಘಟನೆ ಮುಖಂಡರು ಈಗಲಾದ್ರೂ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ.
ಬಂದ್ ಮಾಡಿ.